ಅದನ್ನೇ ಕೇಳಕತ್ತೀರಲ್ಲ.
ಹಾ, ಆ ಕಾರ್ಯಕ್ರಮ ಆಮೇಲೆ ಮಾತಾಡಕತ್ತಾರೆ.
ಕೂಡಲ ಸಂಗಮ ಸ್ವಾಮಿಗಳನ್ನ ಪೀಠದಿಂದ ಉಚ್ಚಾಟನೆ ಮಾಡಲಾಗಿದೆ. ಒಂದು ಪೀಠದ ಸ್ವಾಮೀಜಿಯಾಗಿ ನೀವೇನ್ ಹೇಳಕ್ ಬಯಸ್ತೀರಿ?
ಇವತ್ತ ಒಂದು ಮಠಕ್ಕ ಸ್ವಾಮೀಜಿ ಆಗಿರ್ತಕ್ಕಂಥ ಅಧಿಕಾರ ತೆಗೆದು ಟ್ರಸ್ಟಿಯವರಿಗೆ ಇರುವುದಿಲ್ಲ. ಯಾಕಂದ್ರ ಭಾಳಷ್ಟು ಜನಕ್ಕೆ ನಾನು ಮಠಾಧೀಶರಿಗಾಗಿರ್ಬೋದು, ಒಕ್ಕೂಟಕ್ಕಾಗಿರ್ಬೋದು, ನಾನು ಸಂದೇಶ ಕೊಟ್ಟಿದ್ದೆ. ಟ್ರಸ್ಟ್ ಇದ್ದ ಮಠಕ್ಕೆ ಯಾವ ಕಾಲಕ್ಕೂ ಅಧಿಕಾರಿಗಳಾಗಬಾರ್ದು, ಟ್ರಸ್ಟ್ ಇಲ್ಲಾರ ಮಠಕ್ಕೆ ಅಧಿಕಾರಿಗಳಾಗ್ತಾರೆ ತಿಳ್ಕೊಂಡು. ಇವತ್ತ ಕೂಡಲಸಂಗಮ ಸ್ವಾಮೀಜಿಯವರು ಆ ಪಂಚಮಸಾಲಿ ಸಮಾಜದ ಜನರ ಸಲುವಾಗಿ ಹೊರಟಿದ್ದಾರೆ. ಅದರಲ್ಲಿ ಅವರು ಟ್ರಸ್ಟ್ನವ್ರಿಗೆ ಅವರಿಗೆ ಏನು ಬಂದಾವೋ ಅದನ್ನ ಒಳಗೆ ನಾಲ್ಕು ಗೋಡೆ ಮಧ್ಯದಲ್ಲಿ ಕುಳಿತು ಚರ್ಚೆ ಮಾಡಿ ಅದನ್ನ ವಿಚಾರ ಮಾಡಬೇಕು ಬಿಟ್ಟು ಉಚ್ಚಾಟನೆ ಮಾಡಬಾರ್ದಾಗ್ತದೆ ಅನ್ನೋದು ನನ್ನ ವಿಚಾರ.
ರಾಜಕೀಯ ದುರುದ್ದೇಶ ಏನಾದ್ರು ಇದೆಯಾ ಇದ್ರ ಹಿಂದೆ ರೀ?
ಅದು ಅವರಿಗೆ ಮತ್ತು ಸ್ವಾಮೀಜಿಯವರಿಗೆ ಬಿಟ್ಟ ವಿಚಾರ ಮತ್ತು ಅವ್ರವ್ರ ವೈಯಕ್ತಿಕವಾಗಿ ಆ ಟ್ರಸ್ಟ್ನ ಅಧ್ಯಕ್ಷರಿಗಾಗಿರ್ಬೋದು, ಕಾರ್ಯದರ್ಶಿಗಳಿಗಾಗಿರ್ಬೋದು, ಅವ್ರಿಗೆ ಏನು ವೈಮನಸ್ಸಾಗಿ ಹೊರತು
ಈಗ ನೀವು ಮಠಾಧೀಶ
ಈಗ ಬರೀ ವೈಮನಸ್ ಬಂತು ಅಂತ ಒಂದೇ ಒಂದು ಕಾರಣಕ್ಕೆ ಹಿಂಗೆ ಪೀಠದಿಂದ ಇಳಿಸೋದು ಎಷ್ಟು ಮಟ್ಟಿಗೆ ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾರಂದ್ರೆ ಇವರು?
ನೀವೇ
ವೈಮನಸ್ಸ ಇರ್ಬೋದು, ವೈಮನಸ್ ಬಂತು ಅನ್ನೋ ಕಾರಣಕ್ಕೆ ಪೀಠದಿಂದ ಇಳಿಸೋದಂದ್ರ ರೀ ಗುರುಗಳಿಗೆ.
ಇಲ್ಲಿ ನಾನು ಒಂದೇ ಮಾತು ಹೇಳಿದ್ನಲ್ರಿ, ಯಾವ ಕಾಲಕ್ಕೂ ಟ್ರಸ್ಟ್ ಇದ್ದ ಮಠಕ್ಕೆ ಸ್ವಾಮೀಜಿ ಆಗ್ಬೇಡ ಅಂತ ಹೇಳಿಲ್ಲ. ಸ್ವಾಮೀಜಿಯವ್ರನ್ನ ತಮ್ಮ ಅನುಕೂಲ ಪ್ರಕಾರ ಯಾವುದೇ ಸ್ವಾಮೀಜಿಯವ್ರು ಇರಲಿ, ಯಾವುದೇ ಸಮಾಜ ಸ್ವಾಮೀಜಿಯವ್ರು ಇರಲಿ, ತಮ್ಮ ಅನುಕೂಲ ಪ್ರಕಾರ ರಾಜಕೀಯ ವ್ಯಕ್ತಿಗಳು ಬಳಕೆ ಮಾಡ್ಕೋಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಈಗ ನೀವು ಮಠಾಧೀಶರ ಒಕ್ಕೂಟವನ್ನು ಮಾಡ್ಕೊಂಡಿರಿ.
ಹೌದು,
ಈ ವಿಚಾರವಾಗಿ ಮಠಾಧೀಶರ ಒಕ್ಕೂಟ ಮಧ್ಯ ಪ್ರವೇಶ ಮಾಡುತ್ತ?
ಇದು ನಮ್ಮ ಹಿರಿಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯ ಪರಮ ಪೂಜ್ಯರು ನಾಲ್ಕೈದು ಜನ ಅದಾರ ನಮ್ಮ ವಿಜಯಪುರ ಜಿಲ್ಲೆ ಮಠಾಧೀಶರ ಒಕ್ಕೂಟದ್ದು. ಹಿರಿಯ ಪೂಜ್ಯರ ಜೊತೆ ಚರ್ಚೆ ಮಾಡ್ತೇವೆ. ಚರ್ಚೆ ಮಾಡ್ಕೊಂಡು ಹಿರಿಯ ಪೂಜ್ಯರು ಯಾವ ರೀತಿ ನಿಲುವು ಕೊಡ್ತಾರ ಅವರ ಮಾರ್ಗದರ್ಶನದಲ್ಲಿ ಸ್ವಾಮೀಜಿಯವ್ರ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡ್ತೀವಿ.
ಈಗ ಟ್ರಸ್ಟ್ನವರು ಹೇಳಿದ್ದೇನಂದ್ರೆ ಸ್ವಾಮೀಜಿಯರ, ಅವರು ಸ್ವಾಮೀಜಿಗಳಾಗಿ ಸ್ವಾಮೀಜಿಯಾಗಿ ಇರಲಿಲ್ಲ, ಅವ್ರು ಬೇರೆ ಬೇರೆ ಕಡೆ ಆಸ್ತಿ ಮಾಡಿದ್ದಾರೆ, ಆ ಮನೆಗಳೇ ಮಾಡಿದ್ದಾರೆ, ಹಂಗಾಗಿ ಆ ಕಾರಣಕ್ಕಾಗಿ ಅವ್ರನ್ನ ನಾವು ತೆಗೆದ್ವಿ ಅಂತ ಹೇಳತ್ತಾರ.
ಹಾ, ಮನೆಗಳು ಮಾಡಿದ್ದಾರೆ, ಸಿಡಿಗಳಿದಾವೆ,
ಇಲ್ಲ, ಅದು ಟ್ರಸ್ಟ್ನವ್ರಿಗೆ ಅವ್ರಿಗೆ ಬಿಟ್ಟು ವಿಚಾರ. ನನಗೆ ಅಷ್ಟು ಆಳವಾಗಿ ಅವ್ರ ಪರಿಚಯ ಇಲ್ಲ, ಆಳವಾಗಿ ಅವ್ರ ಮಠಕ್ಕೂ ನಾನು ಹೋಗಿಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ.
ಅಲ್ಲ, ಈಗ ಅವರು ಮತ್ತೊಂದು ಪೀಠ ಮಾಡ್ತೀನಿ ಅಂತಾರೆ ಗುರುಗಳ.
ಕೆಲವು
ಅದು ಅವ್ರ ಪೀಠ ಮಾಡ್ತೀನಿ ಅನ್ನಕ ಹಿಂದೆ ಒಂದು ನಾಲ್ಕು ಜನ ರಾಜಕೀಯ ವ್ಯಕ್ತಿಗಳು ಅದಾರ. ಅದು ಎಲ್ಲಿ ಮಾಡ್ತಾರ, ಎಲ್ಲಿ ಜಾಗ ತಗೊಂಡಾರ ನನಗಿಂತ ಹೆಚ್ಚು ಮಾಧ್ಯಮದವ್ರು ನಿಮ್ಗೆ ಗೊತ್ತೈತಿ. ಅದು ನನ್ನ ಬಾಯಿಂದ ನೀವು ಕೇಳೋದು ಸರಿ ಅಲ್ಲ.
ಆಲ್ರೆಡಿ ಪ್ರೊಸೆಸ್ ನಡೆದ, ಪ್ರೊಸೆಸ್ ನಡೆದ್ರ ಆಲ್ರೆಡಿ ಅದು.
ಅಲ್ಲ, ಈಗ ಆಲ್ರೆಡಿ ಮೂರ್ ಅದಾವ, ಮತ್ತೊಂದು ಆದ್ರೆ ಹೆಂಗಂತಾರೆ ಈಗ?
ಇಲ್ಲ, ಏನೋ ಜಾಗ ತಗೊಂಡಾರ ತಿಳ್ಕೊಂಡು ಮೊನ್ನೆ ಬೆಳಗಾವದಾಗ ಏನೋ ಮಾತಾಡಿದ್ದನೋ ಸುದ್ದಿ ಕೇಳೀನಿ, ನನಗೆ ಅಷ್ಟು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಲ್ಲ ಗುರುಗಳ, ಈಗ ಮೂರ್ ಪೀಠ ಆಲ್ರೆಡಿ ಅದಾವ ಗುರುಗಳ, ಮತ್ತೆ
ಹ್ಮ್
ಹೌದು, ಮೂರು ಪೀಠ ಅದಾವ ಮತ್ತು ನಾಲ್ಕನೇ ಪೀಠ ಆಗ್ತಾವ ಬಿಡ್ತಾವ ಗೊತ್ತಿಲ್ರಿ
ಇನ್ನೊಂದು ಪೀಠ ನಾಲ್ಕನೇ ಪೀಠ ಆಗತ್ತಂದ್ರೆ.
ಅಲ್ಲ, ಪಂಚಮಸಾಲಿ ಸಮುದಾಯಕ್ಕೆ ಸಮುದಾಯ ಗೊಂದಲದಲ್ಲಿ ಬೀಳಲ್ವಾ ಈ ರೀತಿ ಆಗ್ತಾ ಹೋಗ್ತಾರೆ?
ನನಗೆ.
ಅಲ್ಲ, ನೀವು ಅದೇ ಸಮುದಾಯದಿಂದ ಗುರುಗಳಾಗಿದ್ದಾರೆ.
ನಾನು ಇಲ್ಲ ಇಲ್ಲ ನಾನು ನಂದು ಅದೇ ಸಮಾಜದ ಸ್ವಾಮೀಜಿ ಇರ್ಬೋದು. ನಾನು ಮನಗೂಳಿ ಹಿರೇಮಠ ಎಲ್ಲ ಸರ್ವ ಸಮಾಜದ ಮಠ ಇರುವುದರಿಂದ ನಾನು ಆ ಮಠದ ಅಧಿಪತಿ. ನಾನು ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಇರುವಂಥ ಸ್ವಾಮಿಗಳನ್ನೇ ಸರಿಯಾಗಿ ನೋಡ್ಕೊಂಡು ಹೋಗೋದು ಭಾಳ ಚಲೋ. ಹಲವಾರು ಪೀಠಗಳನ್ನು ಮಾಡೋದ್ರಿಂದ ಅದು ಬೇಡ ಅನ್ನಿಸ್ತೈತೆ ನನ್ನ ಅಭಿಪ್ರಾಯ. ನಮಸ್ಕಾರ.